ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಪಾಪಮ್ಮಜ್ಜಿಗೆ ಪ್ರಜ್ಞೆ ಬಂದಾಯಿತು, ಪಾಪಮ್ಮಜ್ಜಿಗೆ ಮಾತು ಬಂದಾಯಿತು. ಇನ್ನೇನೇ ಇದ್ರೂ ಕರ್ಣನ ಮುಂದೆ ಸತ್ಯ ಸ್ಫೋಟಿಸುವುದೊಂದೇ ಬಾಕಿ. ಹಾಗಿದ್ರೆ ಸತ್ಯವನ್ನ ಸ್ಫೋಟಿಸಿದ್ರ ಖಂಡಿತವಾಗ್ಲು ಅರುಂಧತಿಯ ನಿಜ ಬಣ್ಣ ಏನು ಅನ್ನೋ ಸತ್ಯ, ಅರುಂಧತಿ ಒಳ್ಳೆಯವಳಲ್ಲ ಅನ್ನೋ ಸತ್ಯ ಎಲ್ಲವನ್ನ ಕೂಡ ಇಲ್ಲಿ ಕರ್ಣನ ಮುಂದೆ ಪಾಪಮ್ಮಜ್ಜಿ ರಿವಲ್ ಮಾಡ್ತಿದ್ದಾರೆ. ಹಾಗಿದ್ರೆ ಫೈನಲಿ ಮಲತಾಯಿ ಅರುಂಧತಿಯ ನಿಜ ಬಣ್ಣದ ಸತ್ಯ ಕರ್ಣನ ಮುಂದೆ ಪುಟ್ಟ ಬಯಲಾಗ್ತದೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ಮುಂದೆ ಅರುಂಧತಿಯ ನಿಜ ಬಣ್ಣದ ಸತ್ಯ ಗೊತ್ತಾಗಿದೆ ತಡ ಸಾಹಿತ್ಯ ಅರುಂಧತಿಯ ಒಂದು ಕರಾಳತೆಯನ್ನ ಬಿಚ್ಚಿಡೋ ಪ್ರಯತ್ನಕ್ಕೆ ಮುಂದಾದ್ಲು. ಅದರ ಒಂದು ಹಂತದಲ್ಲಿ ಇಲ್ಲಿ ಅರುಂಧತಿ ಸಿಕ್ಕಿ ಬಿದ್ದೇ ಬಿಟ್ರು ಅಂತ ಅನ್ಕೊಂಡು ಅಷ್ಟರಲ್ಲಿ ಒಂದು ಕೂದಲೆಳೆಯ ಅಂತರದಲ್ಲಿ ಅರುಂಧತಿ ಬಚಾವಾಗ್ಬಿಟ್ರು. ಅತ್ತ ಕಡೆ ಕಾರಣ ಬ್ಲ್ಯಾಕ್ ರೋಸ್ ಪ್ರಸನ್ನ ಅಂತ ಅನ್ಕೊಂಡಿದ್ದೆ, ಇಲ್ಲಿ ಪ್ರಸನ್ನನ ಜೈಲು ಒಳಗಡೆ ಕಳಿಸ್ತಾರೆ. ಆದ್ರೆ ಜೈಲಿಗೆ ಭೇಟಿ ಮಾಡೋಕೆ ಹೋಗಿದ ಆಗಿ ಅರುಂಧತಿಯನ್ನ ಲಾಕ್ ಮಾಡೋದಕ್ಕೆ ಆ ಸಾಹಿತ್ಯ ಒಂದು ದೊಡ್ಡ ರಣತಂತ್ರವನ್ನೇ ರೂಪಿಸ್ತಾಳೆ. ಆ ಒಂದು ತಂತ್ರದಲ್ಲಿ ಇನ್ನೇನು ಸಿಕ್ ಬೀಳ್ಬೇಕಾಗಿರತ್ತೆ ಅರುಂಧತಿ, ಬಟ್ ತುಂಬಾ ನಾಜೂಕ್ತನದಲ್ಲಿ ಅದೃಷ್ಟ ಚೆನ್ನಾಗಿರತ್ತೆ, ತಪ್ಪಿಸ್ಕೊಂಡ್ಬಿಡ್ತಾರೆ. ಫೈನಲಿ ಆಗ ಮಾತ್ರ ತಪ್ಪಿಸ್ಕೊಂಡೆ ಸುಮ್ಮನಿರ್ತಾಳೆ ಸಾಹಿತ್ಯ? ಖಂಡಿತ ಇಲ್ಲ, ಮತ್ತೆ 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 ಟ್ರೈ ಮಾಡ್ತಿದ್ದಾಳೆ. ಇಲ್ಲಿ ಅರುಂಧತಿಗೆ ಅನುಮಾನ ಬರೋಕೆ ಶುರುವಾಗುತ್ತೆ. ಅದನ್ನ ಖಾತ್ರಿ ಪಡಿಸ್ಕೋಬೇಕು ಅಂತ ಇಲ್ಲಿ ಸಾಹಿತ್ಯಗೆ ಯಾವುದನ್ನು ಮಿಕ್ಸ್ ಮಾಡಿ ಕುಡ್ಸೋ ರೀತಿ ಸಾಹಿತ್ಯ ಮುಂದೆ ಪೋಟ್ರೆ ಮಾಡ್ತಾರೆ. ಬಟ್ ಇಲ್ಲಿ ಸಾಹಿತ್ಯ ಅದನ್ನ ಕುಡಿಯೋದನ್ನ ಅವಾಯ್ಡ್ ಮಾಡೋ ಬದಲು ಅತ್ತೆ ಕೊಟ್ರು ಅಂತ ಹೇಳಿ ಕುಡಿತಾಳೆ. ಇದರಿಂದ ಸಾಹಿತ್ಯಗೆ ನನ್ನ ಮೇಲೆ ಅನುಮಾನ ಬಂದಿಲ್ಲ ಅಂತ ಹೇಳಿ ಅರುಂಧತಿಯನ್ನು ಖಾತ್ರಿ ಮಾಡ್ಕೋತಾರೆ. ಬಟ್ ಅದು ನಿಜಾನ? ಖಂಡಿತ ಇಲ್ಲ. ಇಲ್ಲಿ ಅರುಂಧತಿನೇ ಏನೋ ಅನ್ಕೊಂಡು ಇನ್ನೇನೋ ತಪ್ಪು ತಿಳ್ಕೊಂಡು ಖಂಡಿತ ಫೈನಲಿ ಸಾಹಿತ್ಯ ತೋಡಿದ ಹಳ್ಳಕ್ಕೆ ಬಿದ್ರು ಅಂತಾನೆ ಹೇಳ್ಬೋದು. ಸಾಹಿತ್ಯಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅರುಂಧತಿ ನನ್ನ ಟೆಸ್ಟ್ ಮಾಡ್ತಿದ್ದಾರೆ ಅಂತ. ಹಾಗಾಗೇನೆ ಆಕೆ ನನ್ನ ಮೇಲೆ ಯಾವುದೇ ರೀತಿನೂ ಕೂಡ ಸಾಯಿಸೋ ಪ್ರಯತ್ನಕ್ಕೆ ಮುಂದಾಗೋದಿಲ್ಲ ಅನ್ನೋ ಭರವಸೆ ನಂಬಿಕೆ ಇಟ್ಕೊಂಡಂತ ಸಾಹಿತ್ಯ ಅವ್ರು ಕೊಟ್ಟಿದ್ದನ್ನ ಕುಡಿದಿದ್ಲು, ಅರುಂಧತಿಯ ನಂಬಿಕೆಯನ್ನ ಕೂಡ ಗಳಿಸ್ಕೊಂಡಿದ್ಲು. ಆದ್ರೆ ಅದು ತುಂಬಾ ದಿನ ಉಳಿಲಿಲ್ಲ. ಫೈನಲಿ ಇಲ್ಲಿ ಸಾಹಿತ್ಯ ದಿನೇ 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 ಮಾಡ್ತಿರ್ತಕ್ಕಂಥ ಒಂದಷ್ಟು ವಿಷಯಗಳು ಇಲ್ಲಿ ಅರುಂಧತಿಗೆ ಅನುಮಾನ ತರಿಸ್ತಾನೆ ಹೋಗುತ್ತೆ. ಅದೇ ಕಾರಣಕ್ಕೆ ಸಾಹಿತ್ಯನ ಹೇಗಾದ್ರೂ ಮಾಡಿ ಲಾಕ್ ಮಾಡಬೇಕು, ಅವಳಿಗೆ ಚಾಟಿ ಹೆಟ್ಟನ್ನ ಬೀಸಬೇಕು ಅಂತ ಹೇಳಿ ಸಿದ್ಧ ಮಾಡಿಕೊಂಡು ಒಂದು ಬಲಿಯನ್ನೇ ಎಳೀತಾರೆ ಅರುಂಧತಿ. ಆ ಒಂದು ಬಲೆಗೆ ನಿಜವಾಗ್ಲೂ ಸಾಹಿತ್ಯ ಲಾಕ್ ಆಗ್ತಾಳೆ. ಇತ್ತ ಕಡೆ ಆಫೀಸ್ಗೆ ಹೋಗೋ ನೆಪದಲ್ಲಿ ಸಾಹಿತ್ಯ ಯಾವುದೋ ಸ್ಟ್ರೇಂಜರನ್ನ ಭೇಟಿ ಮಾಡೋಕೆ ಹೋಗ್ತಾಳೆ. ಅದು ಬೇರೆ ಯಾರು ಅಲ್ಲ, ಅರುಂಧತಿ. ಬಟ್ ಸಾಹಿತ್ಯ ಗೊತ್ತಿಲ್ಲ ಅದು ಅರುಂಧತಿ ಅಂತ. ಅರುಂಧತಿಗೆ ಸಂಬಂಧಪಟ್ಟ ಸಾಕ್ಷಿ ಕೊಡ್ತೀವಿ ಅಂತ ಅವರು ಫೋನ್ ಮಾಡಿದ್ರಿಂದ ಅದನ್ನ ತಗೋಬೇಕು ಅಂತ ಸಾಹಿತ್ಯ ಆಫೀಸ್ಗೆ ಹೋಗ್ತಾಳೆ. ಆ ಒಂದು ಆಫೀಸಲ್ಲಿ ಆ ವ್ಯಕ್ತಿ ಯಾವುದೇ ರೀತಿಲೂ ಕೂಡ ಸಾಹಿತ್ಯನ ಭೇಟಿ ಮಾಡೋದಿಲ್ಲ. Because ಅಲ್ಲಿಗೆ ಅರುಂಧತಿ ಬರ್ತಾರೆ. ಅರುಂಧತಿ ಬಂದಿದ್ದೆ ಕರ್ಣನ್ ಜೊತೆ ಮಾತಾಡಬೇಕು ಅನ್ಕೊಂಡಿದ್ದೆ. ಇಲ್ಲಿ ಸಾಹಿತ್ಯ ಪ್ಲಾನನ್ನು ಫ್ಲಾಪ್ ಮಾಡ್ತಾರೆ. ಬಟ್ ಇಲ್ಲಿ ಸಾಹಿತ್ಯ ಗೊತ್ತಾಗೋದಿಲ್ಲ ಅರುಂಧತಿ ಯಾಕೆ ಬಂದಿದ್ರು, ಆಕೆ ನನ್ನ ಪ್ಲಾನ್ ಫ್ಲಾಪ್ ಮಾಡಿದ್ರು ಅಂದರೆ ಖಂಡಿತವಾಗ್ಲೂ ಅವ್ರಿಗೆ ಗೊತ್ತಾಗಿರ್ಬೋದು ಅನ್ನೋ ಅನುಮಾನ ಬರುತ್ತೆ. ಬಟ್ ಅರುಂಧತಿನೇ ಸ್ಟ್ರೇಂಜರ್ ಅನ್ನೋದು ಆಕೆಗೆ ಗೊತ್ತಾಗೋದಿಲ್ಲ. ತದನಂತರ ಇನ್ನೂ ಒಂದಿನ ಕೂಡ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಸಾಹಿತ್ಯ, ಈಗಲೇ ಆಫೀಸಿಗೆ ಬಾ, ಆಫೀಸಿಗೆ ಬಂದರೆ ಖಂಡಿತವಾಗ್ಲೂ ನಿನಗೆ ಆ ಪೆನ್ ಡ್ರೈವನ್ನು ಕೊಡ್ತೀನಿ ಅಂತ. ಯಾಕಂದರೆ ಮೊದಲನೇ ಪೆನ್ ಡ್ರೈವನ್ನು ಕೊಡ್ತಾರೆ ಇಲ್ಲಿ ಇನ್ನೊಂದಿನ ಬಂದಾಗ ಸಾಹಿತ್ಯಗೆ. ಬಟ್ ಆ ಒಂದು ಪೆನ್ ಡ್ರೈವ್ ಎಕ್ಸ್ಚೇಂಜ್ ಆಗತ್ತೆ. ಅಲ್ಲಿ ಅರುಂಧತಿ ಜೈಲಿಗೆ ಹೋಗಿ ನೋಡೋಕೆ ಹೋಗಿದ್ದಂಥ ವಿಡಿಯೋ ಬದಲು ಅರುಂಧತಿಗೆ ಅವಮಾನ ಆಗಿರುತ್ತಲ್ವ ಡ್ಯಾನ್ಸಲ್ಲಿ ಮೊದಲು, ಆ ಒಂದು ವಿಡಿಯೋ ಪ್ರಸಾರವಾಗುತ್ತೆ. ಇದರಿಂದ ಅರುಂಧತಿ ಕುಸ್ತು ಹೋಗ್ತಾರೆ. ಈ ಒಂದು ವಿಷಯದಲ್ಲಿ ಸಾಹಿತ್ಯ ಮತ್ತು ಕರ್ಣನ ನಡುವೆ ಒಂದು ಬಿರುಕು ಬರುತ್ತೆ. ಬಟ್ ಆದರೂ ಕೂಡ ಸಾಹಿತ್ಯ ಹೋಗಿ ಕ್ಷಮೆ ಕೇಳಿ ಎಲ್ಲವನ್ನ ಕೂಡ ಸರಿಪಡಿಸ್ಕೋತಾರೆ. ಬಟ್ ಮತ್ತೊಮ್ಮೆ ಅನಾಮಿಕ ವ್ಯಕ್ತಿ ಕಾಲ್ ಮಾಡ್ತಾರೆ, ನಿನಗೆ ಇವತ್ತು ಖಂಡಿತವಾಗ್ಲೂ ಒಂದು ಪೆನ್ ಡ್ರೈವನ್ನು ಕೊಡ್ತೀನಿ, ಖಂಡಿತ ಆಫೀಸಿಗೆ ಬಾ, ಯಾಕಂದರೆ ಪೆನ್ ಡ್ರೈವ್ ಬದಲಾಗಿದೆ ಅಂತ ಗೊತ್ತು, ಇವತ್ತು ಯಾವುದೇ ಕಾರಣಕ್ಕೂ ನೀನು ಮಿಸ್ ಔಟ್ ಆಗೋದಿಲ್ಲ ಅಂತ. ಸಾಹಿತ್ಯ ಮಾತನ್ನ ನಂಬಿ ಮತ್ತೆ ಆಫೀಸಿಗೆ ಹೋಗ್ತಿದ್ದಾರೆ. ಬಟ್ ಮಧ್ಯರಾತ್ರಿ ಆಗಿದೆ, ಮನೆಯವ್ರು ಯಾರಿಗೂ ಕೂಡ ಹೇಳದೆ ಆಫೀಸಿಗೆ ಹೋಗ್ತಾರೆ ಸಾಹಿತ್ಯ. ಹೋಗಿದ್ದೆ ತಡ ಅಲ್ಲಿ ಒಂದಷ್ಟು ಸರ್ಪ್ರೈಸ್ಗಳು ಸಾಹಿತ್ಯಕ್ಕೋಸ್ಕರ ಕಾಯ್ತಿರುತ್ತೆ. ಅದು ಅಂತಂತ ಸರ್ಪ್ರೈಸ್ ಅಲ್ಲ, ಡೆವಿಲ್ ಸರ್ಪ್ರೈಸ್ ಅಂತ ಹೇಳ್ಬೋದು, ಭಯಾನಕವಾಗಿರುತ್ತೆ. ಇಲ್ಲಿ ತನ್ನ ಗಂಡ ಭರತ್, ಸಂಜು ಎಲ್ಲರೂ ಕೂಡ ಯಾವುದೋ ಒಬ್ಬರ ಕಪಿಮುಷ್ಟಿಗೆ ಸಿಲುಕಿ ಒದ್ದಾಡ್ತಿರೋ ರೀತಿ ಅಲ್ಲಿ ಸಿಚುವೇಶನ್ ಕ್ರಿಯೇಟ್ ಆಗಿರುತ್ತೆ. ಅದನ್ನೆಲ್ಲ ನೋಡಿದೆ ಹೆದರೋಗ್ತಾಳೆ. ಫೈನಲಿ ಅವಳಿಗೆ ಬರ್ಡೇ ಸರ್ಪ್ರೈಸನ್ನು ಕೊಡ್ತಾರೆ. ಸರ್ಪ್ರೈಸನ್ನು ನೋಡಿದ ನಿಜವಾಗ್ಲೂ ಸಾಹಿತ್ಯಕ್ಕೆ ಖುಷಿ ಆಗುತ್ತೆ. ಬಟ್ ಇದೆಲ್ಲವೂ ಕೂಡ ಪ್ಲಾನ್ ಮಾಡಿದ್ದು ಅರುಂಧತಿ ಅನ್ನೋ ವಿಷಯ ಗೊತ್ತಾದಾಗ ಸಾಹಿತ್ಯಕ್ಕೇನೋ ಒಂದು ರೀತಿಯ ಅನುಮಾನ. ಫೈನಲಿ ಎಲ್ಲರೂ ಕೂಡ ಕೇಕ್ ಕಟ್ ಮಾಡಿ ಪ್ರೀತಿಯಿಂದ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೆ. ನಂತರ ಇಲ್ಲಿ ಅರುಂಧತಿಯವರು ಸಾಹಿತ್ಯ ಹತ್ರ ಬಂದು, ಹೌದು ಸಾಹಿತ್ಯ, ನೀನು ಇಷ್ಟೊತ್ತಲ್ಲಿ ಆಫೀಸ್ಗೆ ಯಾಕೆ ಬಂದೆ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ, ಯಾಕತ್ತೆ ನಾಟಕ ಮಾಡ್ತಿದ್ರ, ಏನೂ ನನಗೆ ಗೊತ್ತೇ ಇಲ್ಲದೆ ಇರೋ ರೀತಿ ಖಂಡಿತವಾಗ್ಲೂ ನಿಮಗೂ ಗೊತ್ತಿದೆ ಅಂತ ನನಗೆ ಗೊತ್ತಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಆಟ ನಡೆಯೋದಿಲ್ಲ, ನನ್ನ ನಿಮ್ಮ ನಡುವೆ ನೇರ ನೇರ ಯುದ್ಧ ಶುರುವಾಗ್ತದೆ ಅಂತ ಹೇಳಿ ಸಾಹಿತ್ಯ ಅರುಂಧತಿಯ ವಿರುದ್ಧ ಯುದ್ಧವನ್ನ ಸಾರ್ತಿದ್ದಾರೆ. ಏನು ನೀನು ನನ್ನ ಮುಂದೆ ಯುದ್ಧ ಮಾಡ್ತೀಯ, ನೋಡೇ ಬಿಡೋಣ ಯಾರು ಗೆಲ್ತಾರೆ ಅಂತ ಕೂಡ ಅರುಂಧತಿ ಹೇಳ್ತಿದ್ದಾರೆ. ಫೈನಲಿ ಇವರ ನಡುವಿನ ಫೈಟ್ನ ಜೊತೆಗೆ ಇಲ್ಲಿ ಸಾಹಿತ್ಯ ಬರ್ಡೇನ ಸೆಲೆಬ್ರೇಟ್ ಮಾಡಬೇಕು, ಸಾಹಿತ್ಯಗೆ ಒಂದು ಪ್ರೀತಿಯಿಂದ ಕಾಸ್ಟ್ಲಿ ಗಿಫ್ಟನ್ನು ಕೊಡಿಸ್ಬೇಕು ಅಂತ ಕರ್ಣ ಯೋಚನೆ ಮಾಡಿದ್ದೆ. ಸಾಹಿತ್ಯನ ಜ್ಯುವೆಲರಿ ಶಾಪ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ಅದರ ನಡುವೆ ಇಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಸಾಹಿತ್ಯ ಹೇಳ್ದ ಕಾರಣ ದೇವಸ್ಥಾನಕ್ಕೆ ಹೋಗ್ತಿದ್ರೆ ಅದು ದೇವಸ್ಥಾನ ಅಲ್ಲ, ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾಳೆ ಸಾಹಿತ್ಯ. ತನ್ನ ತಂದೆ ಇರ್ತಕ್ಕಂಥ ಹಾಸ್ಪಿಟಲ್ಗೆ ಬಂದು ಇಲ್ಲಿ ತನ್ನ ತಂದೆಯ ಮುಂದೆ ಅವಳ ಹಳೆ ಬರ್ಡೇ ಹೇಗೆ ಸೆಲೆಬ್ರೇಟ್ ಆಗ್ತಿತ್ತು, ಅಪ್ಪ ಎಷ್ಟು ಚಂದ ಸೆಲೆಬ್ರೇಟ್ ಮಾಡ್ತಿದ್ರು, ಅವಳಿಗೆ ಪ್ರೀತಿಯ ಗಿಫ್ಟ್ ಆಗಿ ಕೊಡ್ತಿದ್ದಂಥ ಆ ಒಂದು ಚಾಕ್ಲೇಟ್ ಪೆಪ್ಪರ್ಮೆಂಟ್, ಹುಡಿ ಪೆಪ್ಪರ್ಮೆಂಟ್ ಅದು ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾಳೆ. ಅಪ್ಪ ಪ್ರೀತಿಯಿಂದ ಹುಟ್ಟಿದಬ್ಬ ಅಂತ ಹೇಳ್ತಾ ಇದ್ರು, ಬರ್ಡೇ ಅಂತ ಹೇಳ್ತಿರ್ಲಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾಳೆ. ನನ್ನ ಜೊತೆಯಾಗಿದ್ದ ಅಪ್ಪ ಇವತ್ತು ನನ್ನ ಜೊತೆ ಇಲ್ಲ, ಆದರೂ ಕೂಡ ಅವರು ಮಾನಸಿಕವಾಗಿ ನನ್ನ ಜೊತೆ ಇದ್ದೇ ಇರ್ತಾರೆ ಅಪ್ಪ ಅಂತ ಹೇಳಿ ಕೋಮಾ ಸ್ಟೇಜಲ್ಲಿರೋ ಅಪ್ಪನ ಮುಂದೆ ಮಾತಾಡಿ ಅಪ್ಪನ ಆಶೀರ್ವಾದವನ್ನ ತಗೋತಿದ್ದಾಳೆ. ಇದರ ನಡುವೆ ಸೈಕಲ್ನಲ್ಲಿ ಹೋಗೋದು ಸಾಹಿತ್ಯಾಗಿ ಇಷ್ಟ. ಅಪ್ಪ ಸೈಕಲ್ನಲ್ಲಿ ಕರ್ಕೊಂಡು ಹೋಗ್ತಿದ್ರು. ಎಲ್ವೂ ಕೂಡ ಕರ್ಣಂಗೆ ಗೊತ್ತಾಗತ್ತೆ. ಕರ್ಣ ಕೂಡ ಸಾಹಿತ್ಯ ಆಸೆ, ಸಾಹಿತ್ಯ ಮನಸ್ಸು, ಅವಳ ಆಸೆನ ನೋಡಿ ಅವ್ರಿಗೂ ಕೂಡ ಕಣ್ ತುಂಬ್ಕೊಂಡ್ಬಿಡುತ್ತೆ. ನಂತರ ಕಾರಲ್ಲಿ ಬಂದದಂತಹ ಕರ್ಣ ತಮ್ಮ ಪ್ಲಾನನ್ನು ಚೇಂಜ್ ಮಾಡ್ಕೋತಾರೆ. ಫೈನಲಿ ಸೈಕಲ್ ತರ್ತಾರೆ. ಸಾಹಿತ್ಯ ಬರ್ತದಾಗೆ ಕಾರ್ ಎಲ್ಲಿ ಹೋಯ್ತು, ಸೈಕಲ್ ಅಂದಾಗ, ಯಾಕೆ ನಿಮಗೆ ಸೈಕಲ್ ಇಷ್ಟ ಇಲ್ವಾ ಅಂತ ಕೇಳಿದಾಗ, ಖಂಡಿತ ನಂಗೆ ತುಂಬಾ ಇಷ್ಟ ಸೈಕಲಲ್ಲಿ ಹೋಗೋದಕ್ಕೆ ಅಂದಾಗ, ಬನ್ನಿ ಮತ್ತೆ ಅಂತ ಹೇಳಿ ಇಬ್ರು ಕೂಡ ರಾಜರಾಣಿ ಅಂತ ಸೈಕಲ್ ಸವಾರಿನ ಮಾಡಿಕೊಂಡು ಒಂದು ಬೆಟ್ಟದ ಹತ್ರಕ್ಕೆ ಹೋಗ್ತಾರೆ. ಬೆಟ್ಟದ ಹತ್ರ ಹೋಗಿದ್ದ ಇಲ್ಲಿ ಸಾಹಿತ್ಯಕ್ಕೆ ಬರ್ಡೇ ವಿಷಯನ ಹೇಳ್ತಿದ್ದಾರೆ. Sahitya full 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 ಖುಷಿಯಾಗಿದ್ದಾರೆ. ಜೊತೆಗೆ ಟೆಡ್ಡಿ ಬೇರ್ನ ತಂದು ಕೊಡ್ತಾ ಇದ್ರು ಅವರಪ್ಪ. ಅದೇ ಕಾರಣಕ್ಕೆ ಇಲ್ಲಿ ಸಾಹಿತ್ಯಗೆ ಪ್ರೀತಿಯಿಂದ ಮನೆಗೆ ಬರ್ತದಾಗೆ ಕಾರಣ ಕೂಡ ಒಂದು ಪ್ರೀತಿಯ ಟೆಡ್ಡಿ ಬೇರನ್ನ ಇಟ್ಟಿದ್ದಾರೆ. ಒಂದು ಟೆಡ್ಡಿ ಬೇರನ್ನ ನೋಡಿದೆ, ಎಷ್ಟು ಮುದ್ದಾಗಿದೆ ಈ teddy bear. I love you teddy bear, I love you teddy bear ಅಂತ ಹೇಳಿ ಸಾಹಿತ್ಯ ಟೆಡ್ಡಿ ಬೇರ್ಗೆ I love you ಹೇಳ್ತಿದ್ರೆ, ಬಟ್ ಅಲ್ಲಿರುವುದು ನಿಜ ಅದೇ ಟೆಡ್ಡಿ ಬೇರ್. ಓ ಮೈ ಗಾಡ್, ಏನಪ್ಪ ಇದು ಟೆಡ್ಡಿ ಬೇರ್ ಅಂದ್ರೆ ಅಂತಿಂತ ಟೆಡ್ಡಿ ಬೇರ, ನಿಜವಾಗ್ಲೂ ಬೆಲೆ ಕಟ್ಟಕ್ಕಾಗದಿರೋ ಟೆಡ್ಡಿ ಬೇರ್. ಅದು ಬೇರೆ ಯಾರು ಅಲ್ಲ, ಸಾಹಿತ್ಯ ಪ್ರೀತಿಯ ಗಂಡ ಕರ್ಣ, ನಮ್ಮೆಲ್ಲರ ಪ್ರೀತಿಯ ಹೀರೋ ಕರ್ಣ ಆಗಿದ್ದಾರೆ. ಕರ್ಣನ ನೋಡಿದ್ರೆ ಶಾಕ್ ಆಗ್ಬಿಡ್ತಾಳೆ ಸಾಹಿತ್ಯ. ಫೈನಲಿ ಇಷ್ಟೆಲ್ಲ ಆಗ್ತಿದ್ರೆ ಆ ಕಡೆ ಅರುಂಧತಿ ಇದು ಯಾವ್ದನ್ನ ಕೂಡ ಸಹಿಸೋಕ್ಕಾಗ್ತಿಲ್ಲ. ಅತ್ತೆ ಕಡೆ ಪಾಪ ಮಜ್ಜಿಗೆ ಕೈ ಕಾಲು ಎಲ್ಲ ಬಂದೇ ಬಿಡುತ್ತೆ. ಕಷ್ಟಪಟ್ಟು ಎದ್ದೇ ಬಿಡ್ತಾರೆ. ಎದ್ದು ಬಂದಿದ್ದೆ ಕೆಳಗಡೆ ಕರ್ಣ ಎಲ್ಲರನ್ನ ಕೂಡ ಕೂಗ್ತಿದ್ದಾರೆ. ಅರುಂಧತಿಗೆ ಭಯ ಶುರುವಾಗೇ ಹೋಯಿತು. ಇಲ್ಲಿ ಪಾಪ ಮಜ್ಜಿ ಬಂದಿದೆ ಕರ್ಣನ ಮುಂದೆ. ಕರ್ಣ, ನೀನು ಅನ್ಕೊಂಡಿದ್ದೆ ಅಲ್ವಾ, ಆ ರೀತಿ ಏನು ನಡೀತಿಲ್ಲ ಇಲ್ಲಿ ಅಂತಿದ್ದಾರೆ. ಏನು ಹೇಳ್ತಿದ್ಯಾ ಪಾಪಮ್ಮ ಅಂತ ಕೇಳ್ತಿದ್ರೆ, ಈ ಅರುಂಧತಿ ನಿನ್ನ ಕಥೆ ಇವತ್ತು ಮುಗೀತು ಅಂತ ಹೇಳಿ, ಈ ಅರುಂಧತಿ ಇದ್ದಾಳಲ್ವಾ, ನೀನು ಅನ್ಕೊಂಡಾಗಲ್ಲ ಈ ಅರುಂಧತಿ, ಈ ಅರುಂಧತಿ ಒಳ್ಳೆಯವಳಲ್ಲ, ಇವಳು ನಿನಗೆ ಮಲತಾಯಿ ರೀತಿಗಿಂತ ಕಡೆಯಾಗಿ ನೋಡ್ಕೊತಿದ್ದಾಳೆ. ನಿಜವಾಗ್ಲೂ ಅವಳನ್ನ ದೇವರು ಅನ್ಕೊಂಡಿದ್ದೆ, ಅವಳ ದೇವ್ರಲ್ಲ ದೆವ್ವ, ಅವಳು ಈ ಮನೆಯನ್ನ ಸರ್ವನಾಶ ಮಾಡೋಕೆ ಅಂತ ಬಂದಿರೋಳು ಅಂತ ಎಲ್ಲ ಸತ್ಯ ಹೇಳ್ತಾರೆ. ಕಾರಣ ಶಾಕ್ ಆಗ್ತಿದ್ದಾರೆ. ಹೇಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ.